ಮೋದಿಗೆ ಚೆಲ್ಲಾಟ.
ಬೆಲೆ ಏರಿಕೆ ಕುರಿತಂತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ನೂರಾರು ಜನರು ಮೀನು ಹಿಡಿಯುವ ಮೀನುಗಾರರು ಹಡಗು ಮತ್ತು ದೋಣಿಗಳಿಗೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಸಿರುವ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ನೀರಿನಲ್ಲಿದ್ದ ಮೀನಿಗೆ ಸ್ನಾನ ಮಾಡಿಸುವ ರೀತಿ ಕಾಂಗ್ರೆಸ್ ಸರ್ಕಾರಕ್ಕೆ ಮಂಕು ಬೂದಿ ಹಚ್ಚಿದೆ.
ಮೀಸಲಾತಿ ನೀಡುವುದಾಗಿ ಸುಳ್ಳು ಭರವಸೆಯನ್ನು ನೀಡಿದ ಕೇಂದ್ರ ಸರ್ಕಾರಕ್ಕೆ, ಮೀನುಗಾರರ ಬದುಕನ್ನು ಬೀದಿಗೆ ತಂದ ಕೇಂದ್ರ ಸರ್ಕಾರಕ್ಕೆ, ಮೋದಿಗೆ ಚೆಲ್ಲಾಟ, ಮೋದಿಗೆ ಚೆಲ್ಲಾಟ.
ಇದು ಬಿಜೆಪಿ ಏನೇನು ಪ್ರಾಮಿಸ್ ಮಾಡಿದ್ರು ಬಂದಾಗ ಅಷ್ಟಂಕ ಅವ್ರು ಏನೂ ಕೊಟ್ಟಿಲ್ಲ. ಸ್ಟಾರ್ಟಿಂಗ್ ಇಂದ ಹೇಳಕ್ಕೆ ಬಂದ್ರೆ ನಾನು ಬಯಸ್ತೀನಿ, ಸ್ಟಾರ್ಟಿಂಗ್ 15 ಲಕ್ಷ ಕೊಡ್ತೀನಿ ಎಲ್ಲರಿಗೆ ಅಕೌಂಟ್ ಅಂತ ಎಲ್ಲರ ಅಕೌಂಟಲ್ಲಿ 1 ರೂಪಾಯಿನೂ ಬಂದಿಲ್ಲ. ಯಾರಿಗಾದ್ರೂ ಬಂದಿದ್ಯಾ? ಇಲ್ಲ, ಬಂದಿಲ್ಲ. ಅದಾದ್ಮೇಲೆ ಎಂಪ್ಲಾಯ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಎಂಪ್ಲಾಯ್ಮೆಂಟ್ ಅಂದ್ರೆ ಈ ಇಲ್ಲ ಅವರು ಎಂಪ್ಲಾಯ್ಮೆಂಟಲ್ಲಿ. ಎಲ್ಲ ಕಡೆ ನೋಡಿದ್ರೆ ಅನ್ಎಂಪ್ಲಾಯ್ಮೆಂಟ್ ಮಾಡಿಬಿಟ್ಟು, ಎಲ್ಲ ಕಡೆ ನೋಡಿದ್ರೆ ಕಾಸು ತಿನ್ಕೊಂಡು, ಅದು ಬಿಟ್ಟರೆ ಬ್ರಿಟಿಷ್ ಅವರು ಟ್ಯಾಕ್ಸ್ ಲಾಗು ಮಾಡಿದ್ರು, ಅದಕ್ಕೆ ಜಾಸ್ತಿ ಮಾಡ್ತಾವ್ರ ಅಂದ್ರೆ ಬಿಜೆಪಿನೇ ಮಾಡ್ತಾ ಇರೋದು.
ಇದೆಲ್ಲ ಅರ್ಥ ಆಗಲ್ವಾ?
ಎಲ್ಲದಕ್ಕೂ ಟ್ಯಾಕ್ಸ್ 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 ಹಾಕಿ, ಇಲ್ಲ ಬೆಂಕಿಪಟ್ಟಣ ಟ್ಯಾಕ್ಸ್ ಹಾಕಿ ಅವರು ತಗೋತಾವ್ರೆ.